ಸ್ನೇಹಿತರೆ, ಚಿತ್ರದುರ್ಗ ನಗರದ IUDP ಲೇಔಟ್ನಲ್ಲಿ ಎರಡು ರೂಮ್ಗಳು ಬಾಡಿಗೆಗೆ ಇದ್ದಾವೆ. ಈಗ ರೂಮ್ಗಳನ್ನು ತೋರಿಸ್ತಾ ಹೋಗ್ತೀನಿ. ಇದು ಎರಡನೇ ಮಹಡಿನಲ್ಲಿ, ಎರಡನೇ ಸ್ಟೇರ್ ಕೇಸ್ನಲ್ಲಿ ಎರಡು ರೂಮ್ಗಳು ಬಾಡಿಗೆಗೆ ಇದ್ದಾವೆ. ಯಾರಿಗಾದರೂ ಬೇಕಾದರೆ ನನ್ನ ಇಲ್ಲಿ ಕಾಣುವ ನಂಬರ್ಗೆ ಸಂಪರ್ಕಿಸಿ. ಈ ರೂಮ್ಗಳು ಸ್ಟೂಡೆಂಟ್ಸಿಗೆ ಅಥವಾ ಆಫೀಸರ್ಸ್ಗೆ ಯಾರಿಗಾದರೂ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ, ಪ್ಯಾಸೇಜ್ ಇದೆ. ಇಲ್ಲಿ ಪ್ಯಾಸೇಜ್ ಇದೆ ಕೂತ್ಕೊಳ್ಳೋಕ್ಕೆ ಮಾಡಲಿಕ್ಕೆ. ಇಲ್ಲೊಂದು ರೂಮ್ ಇದೆ. ಇದೊಂದು ರೂಮು ತೋರಿಸ್ತೀನಿ ನೋಡಿ. ಮತ್ತು ಕಪಾಟ್ ಇದೆ. ಮತ್ತು ಎಲ್ಲ ಐಟಮ್ ಇಟ್ಕೊಳ್ಳೋಕ್ಕೂ ಜಾಗ ಇದೆ. ಒಬ್ಬರಿಗೆ, ಇಬ್ಬರಿಗೆ, ಮೂವರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇದೊಂದು ರೂಮು ಇದೆ. ಕಪಾಟುಗಳು ಎಲ್ಲ ಇದು ಮಾಡಿಸಿದ್ದಾರೆ. ಅನುಕೂಲ ಆಗುತ್ತೆ ಎಲ್ಲ ಐಟಮ್ ಇಟ್ಕೊಳ್ಳೋಕ್ಕೆ. ಈ ಥರ ಎಲ್ಲ ಎಲ್ಲರಿಗೂ ಅನುಕೂಲ ಆಗುತ್ತೆ. ನೆಕ್ಸ್ಟು ಇದೇ ಥರ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ. ವಿಶಾಲವಾಗಿ ಕುತ್ಕೊಂಡು ಮಾಡಲಿಕ್ಕೆ ಅನುಕೂಲ ಇದೆ. ಇನ್ನೊಂದು ರೂಮ್ ಇದು, ಇನ್ನೊಂದು ರೂಮ್ ಇದು. ಇಲ್ಲೂ ಕೂಡ ಕಪೋರ್ಟ್ ಇದ್ದಾವೆ. ಎಲ್ಲ ಅನುಕೂಲ ಆಗುತ್ತೆ ಆಫೀಸರ್ಸ್ಗಳಿಗೆ ಅಥವಾ ಸ್ಟೂಡೆಂಟ್ಗಳಿಗೆ ಅನುಕೂಲ ಆಗುತ್ತೆ. ಯಾವುದೇ ಥರ ಸೇಫ್ಟಿ ಕೂಡ ಇದೆ. ಆಮೇಲೆ ಹೆಣ್ಮಕ್ಳು ಕೂಡ ಬೇಕಾದ್ರೆ ಸ್ಟೇ ಮಾಡೋನು. ಇಲ್ಲಿ ನಿಮಗೆ ಹೆಣ್ಮಕ್ಳು ಕೂಡ ಸ್ಟೇ ಮಾಡ್ಬೋದು. ಅವರು ಸೇಫ್ಟಿ ಇದೆ, ಸೇಫ್ಟಿಯಾಗಿದೆ. ಯಾವುದೇ ಥರ ತೊಂದರೆ ಇಲ್ಲ. ಹೆಣ್ಮಕ್ಳು ಕೂಡ ಅನುಕೂಲ ಇದೆ, ಸೇಫ್ಟಿ ಇದೆ. ಯಾವುದೇ ಥರ ತೊಂದರೆ ಇಲ್ಲ. ಎರಡನೇ ಮಹಡಿನಲ್ಲಿ.